ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿಥಿ ಶಿಕ್ಷಕ ಹುದ್ದೆಗಳು ಈಗಾಗಲೇ ನೋಟಿಫಿಕೇಶನ್ ಆಗಿರುವಂಥದ್ದು. ಪ್ರೈಮರಿ ಮತ್ತು ಹೈಸ್ಕೂಲ್ ಲೆವೆಲ್ಸಲ್ಲಿ ಸುಮಾರು 51,000 ಆಫ್ ಪೋಸ್ಟನ್ನು ಫುಲ್ಫಿಲ್ ಮಾಡಿ ಅಂತ. ಸೊ ಅಕಾಡೆಮಿಕ್ ಇಯರ್ಗೂ ಮುಂಚೆನೇ ಅದನ್ನು ಅಧಿಸೂಚನೆ ಬಿಡುಗಡೆ ಆಗಿದೆ. ಸೊ ಈಗಾಗಲೇ ಒಂದು 3-4 ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣ ಪ್ರಮಾಣದಲ್ಲಿ ಒಂದಷ್ಟು ವಿಡಿಯೋಗಳನ್ನು ಮಾಡಿ ಎಲ್ಲವನ್ನ ಹೇಳಿದ್ದೀನಿ. ಈಗ ತುಂಬಾ ಜನ ಯಾವಾಗಿಂದ ಅಪ್ಲಿಕೇಶನ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಸರ್ ಅಂತ ಸಾಕಷ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ. ಬಟ್ ಈಗ ಏನಾಗ್ಬಿಟ್ಟಿದೆ, 29ನೇ ತಾರೀಕು ಅಂದ್ರೆ ಇದೇ ತಿಂಗಳು 29ನೇ ತಾರೀಕಿಂದ ಅಫಿಷಿಯಲ್ ಆಗಿ ಸ್ಕೂಲನ್ನ ಸ್ಟಾರ್ಟ್ ಮಾಡಬೇಕು ಅಂತ ಆಗಿತ್ತು. ಬಟ್ ಇವಾಗ ಸೊ ಇಲ್ಲಿ ಮಳೆ ಜಾಸ್ತಿ ಆಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಒಂದು 2-3 ದಿನ ಅಥವಾ ಒಂದು 4 ಡೇಸ್ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಸೊ ಎಲ್ಲ ಮೀಡಿಯಾಗಳಲ್ಲಿ ಬರ್ತಾ ಇದೆ. ನೀವು ನೋಡಿದ್ರೆ ಅದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಸೊ ಈಗ ಯಾವಾಗ ಅಪ್ಲಿಕೇಶನ್ ಕೊಡ್ಲಿಕ್ಕೆ ನಿಮಗೆ ಅವಕಾಶ ಸಿಗುತ್ತೆ ಅಂದ್ರೆ, ಒಂದು ಸ್ಕೂಲ್ ರಿಓಪನ್ ಆಗಬೇಕು, ಅದಾದ್ಮೇಲೆ ವೇಕೆಂಟ್ ಲಿಸ್ಟ್ ಅಂತ ಹೇಳ್ತೀವಿ ನಾವು, ಅಂದ್ರೆ ಖಾಲಿ ಇರತಕ್ಕಂಥ ಹುದ್ದೆಗಳ ವಿವರ. ಈಗ ಪ್ರತಿಯೊಂದು ಜಿಲ್ಲೆಯ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಅಲ್ಲಿ ಸೊ ಎಲ್ಲಾ ಶಾಲೆಗಳಿಂದ ಮಾಹಿತಿ ಕೊಡಬೇಕು BO ಕಚೇರಿಗೆ. ಅಲ್ಲಿ ವರ್ಕ್ ಮಾಡ್ತಿರತಕ್ಕಂಥ ಮುಖ್ಯ ಶಿಕ್ಷಕರು ಅಂತ ಯಾರು ಇರ್ತಾರೆ, ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ ವೇಕೆಂಟ್ ಇರುತ್ತೆ ಆ ಎಲ್ಲ ಸಬ್ಜೆಕ್ಟ್ ವೇಕೆಂಟ್ ಅನ್ನ ಅವರು BO ಕಚೇರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಆಲ್ರೆಡಿ ಸೊ ಕಳೆದ ವರ್ಷನೇ ಎಲ್ಲಾ ಮಾಹಿತಿ ಅವ್ರಿಗೆ ಹೋಗಿರ್ತಿದೆ, ಯಾವ್ಯಾವ ಸ್ಕೂಲ್ಸ್ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳು I think post available ಇದೆ ಅಂತ. ಅವೆಲ್ಲವನ್ನ ನೋಡಿಕೊಂಡು ಅವರು BO ಕಚೇರಿಯಿಂದ ಕೇಸ್ ವರ್ಕರ್ಸ್ ಕೈಯಲ್ಲಿ ಪ್ರಿಪೇರ್ ಮಾಡಿಸಿ ಅದೊಂದು PDF format ಅನ್ನ ಸೊ ತಾಲೂಕುವಾರು ಇರತಕ್ಕಂಥ ಪ್ರೌಢಶಾಲಾ ಮತ್ತು ಹೈಸ್ಕೂಲ್ಸ್ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ, ಅತಿಥಿ ಶಿಕ್ಷಕರನ್ನ ಆ ಒಂದು ಹುದ್ದೆಗಳಿಗೆ ತಗೊಳ್ಳಿಕ್ಕೆ ಅಂತಕ್ಕಂಥ ಮಾಹಿತಿಯನ್ನ ಸೊ ಅವ್ರು ಏನ್ ಮಾಡ್ತಾರೆ, ನೋಟಿಫಿಕೇಶನ್ ಅಂದ್ರೆ ನೋಟಿಸ್ ಬೋರ್ಡ್ ಅಲ್ಲಿ ಅದನ್ನ ಸ್ಟಿಕ್ ಮಾಡ್ಬೇಕಲ್ಲಿ BO ಕಚೇರಿಯಲ್ಲಿ, ಅಥವಾ ಅದು ಎಲ್ಲ HMಸ್ಗೂ ಬರುತ್ತೆ, ಅಥವಾ CRPಗೂ ಅದೊಂದು PDF copy ಬರುತ್ತೆ. ಅವ್ರು ಏನ್ ಮಾಡ್ತಾರೆ, CRP ತಮ್ಮ ಕ್ಲಸ್ಟರ್ ಗ್ರೂಪ್ಸ್ ಅಂತ ಏನಿರುತ್ತೆ ಆ ಕ್ಲಸ್ಟರ್ ಗ್ರೂಪ್ಸ್ಗೆ ಅವರು ಶೇರ್ ಮಾಡ್ತಾರೆ. ಆ ಒಂದು ಕಾಪಿಯನ್ನ ನೋಡಿಕೊಂಡು ನಿಮ್ಗೆ ನಿಯರೆಸ್ಟ್ ಯಾವ್ದು ಸ್ಕೂಲ್ ಹತ್ರ ಇರುತ್ತೆ ಆ ಸ್ಕೂಲ್ಸ್ಗೆ ನೀವು ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಇದು ಪ್ರೊಸೀಜರ್ ಇರುವಂತದ್ದು. ಯಾಕಂದ್ರೆ ನೋಟಿಫಿಕೇಶನ್ ಆದ ತಕ್ಷಣ ಅಪ್ಲಿಕೇಶನ್ ಕೊಡ್ಲಿಕ್ಕೆ ಬರಲ್ಲ, ಹಾಗೆಲ್ಲ ವೇಕೆಂಟ್ ಲಿಸ್ಟ್ BO ಕಚೇರಿಯಿಂದ ಬಂದ ನಂತರದಲ್ಲೇ ಯಾವ್ಯಾವ ಸ್ಕೂಲಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅದನ್ನ ನೋಡ್ಕೊಂಡು ನೀವೇನ್ ಮಾಡಬೇಕು, ಅಪ್ಲಿಕೇಶನ್ ಕೊಡಬೇಕಾಗತ್ತೆ. ಈಗ ಪ್ರೈಮರಿ ಲೆವೆಲ್ಗಾದ್ರೆ ಆಲ್ಮೋಸ್ಟ್ ಎಲ್ಲಾ ಸಬ್ಜೆಕ್ಟನ್ನು ಟೀಚ್ ಮಾಡಬೇಕಾಗತ್ತೆ, ಅಲ್ಲಿ ನಿಮಗೆ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂತ ಏನಿಲ್ಲ ಅದು. ಆದರೆ ಹೈಸ್ಕೂಲಲ್ಲಿ ಮಾತ್ರ ಯಾವ ಸಬ್ಜೆಕ್ಟ್ಗೆ ವೇಕೆಂಟ್ ಇರುತ್ತೆ ಗೆಸ್ಟ್ ಟೀಚರ್ ಪೋಸ್ಟು, ಸೊ ಅದಕ್ಕೆ ಮಾತ್ರ ನೀವೇನು ಮಾಡಬೇಕು, ಟೀಚ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹೈಸ್ಕೂಲ್ಸಲ್ಲಿ ಕನ್ನಡ ಶಿಕ್ಷಕರು ಇಲ್ಲ ಅಂದರೆ ಕನ್ನಡಕ್ಕೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಪ್ಲಿಕೇಶನ್ ಕೊಟ್ಟಿದ್ರೆ. ಅಥವಾ ಇಂಗ್ಲೀಷ್ ಮೇಜರ್ ಇದ್ದು ಇಂಗ್ಲೀಷ್ ಸಬ್ಜೆಕ್ಟ್ಗೆ ಅಲ್ಲಿ ಟೀಚರ್ಸ್ ಯಾರು ಇಲ್ಲ ಅಂತಂದ್ರೆ ಹೈಸ್ಕೂಲ್ಸಲ್ಲಿ ನೀವು ಇಂಗ್ಲೀಷ್ ಗೆಸ್ಟ್ ಟೀಚರ್ಸ್ ಆಗಿ ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಪ್ರೈಮರಿಯಲ್ಲಿ ಸೊ ಎಲ್ಲ ವಿಷಯಗಳನ್ನು ಟೀಚ್ ಮಾಡಲಿಕ್ಕೆ ನೀವು ಅಲ್ಲಿ ಪ್ರಯತ್ನ ಮಾಡಬೇಕು. ಸೊ ಆ ಒಂದು ಸಿದ್ಧತೆಯನ್ನು ಅಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಎಲ್ಲವೂ ಅನಿವಾರ್ಯ. ಅಲ್ಲಿ ನಾವು B.Ed ಮಾಡ್ಬಿಟ್ಟಿದ್ದೀವಿ, ಲೋಯರ್ ಪ್ರೈಮರಿಗೆ ಬರಲ್ಲ, ಹಾಗಲ್ಲ. ಲೋಯರ್ ಪ್ರೈಮರಿ ಅಂದರೆ ಸೊ ನಲಿಕಲಿ ಲೆವೆಲ್ ಕ್ಲಾಸಿನ ಟೀಚ್ ಮಾಡೋ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ಒಂದು 4ನೇ ಕ್ಲಾಸಿಂದ, ಯಾಕಂದರೆ ಕೆಲವೊಂದು ಸ್ಕೂಲ್ಸಲ್ಲಿ ಟೀಚರ್ಸ್ ಇಲ್ಲದೇ ಇರತಕ್ಕಂಥ ಕಾರಣದಿಂದಾಗಿ ಸೊ ಫೋರ್ತಿಂದಾನು ಅಥವಾ ಫಿಫ್ತಿಂದಾನು ಮಾಡಬೇಕಾದಂಥ ಅನಿವಾರ್ಯತೆಗಳು ಅದು ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅದನ್ನು ಟೀಚ್ ಮಾಡಲಿಕ್ಕೆ, ಅದನ್ನು I think manage ಮಾಡಲಿಕ್ಕೆ ಸೊ ನಾವು ಸಿದ್ಧರಿರಬೇಕು ಅಥವಾ ಶಕ್ತರಿರಬೇಕು. ಇವೆಲ್ಲವೂ ಇರೋದ್ರಿಂದಾನೇ ಆಲ್ಮೋಸ್ಟ್ ಪ್ರೈಮರಿ ಲೆವೆಲಲ್ಲಿ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂತಲ್ಲ, ಖಾಲಿ ಇರತಕ್ಕಂಥ ಎಲ್ಲ ವಿಷಯಗಳನ್ನು ಸಮ್ಟೈಮ್ಸ್ ಮಾಡಬೇಕಾದಂಥ ಅವಶ್ಯಕತೆ ಇರ್ತದೆ. ಇದಿಷ್ಟು ನಿಮಗೆ ಬ್ರೀಫ್ ಆಗಿರತಕ್ಕಂಥ ಮಾಹಿತಿ ಇದು. ಅಂದರೆ ವೇಕೆಂಟ್ ಲಿಸ್ಟು ಪ್ರತಿಯೊಂದು BEO ಕಚೇರಿಗಳಿಂದ ಬಂದ ನಂತರವೇ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಈಗ ಸ್ಕೂಲ್ಸು 29ಗೆ ಇನ್ ಕೇಸ್ ಏನಾದರೂ ರೀಓಪನ್ ಆಗಲಿಲ್ಲ ಅಂದರೆ, ಅದೊಂದು 4-5 ದಿನ ಪೋಸ್ಟ್ಪೋನ್ ಆಯಿತು ಅಂದರೆ ನೋಡಬೇಕು. ಸೊ ಮೀಟಿಂಗ್ ಅಜೆಂಡಾ ಎಲ್ಲ ಇರ್ತದೆ HMಸಿಗೆಲ್ಲ. ಆ ಮೀಟಿಂಗ್ ಕರೆದ ನಂತರದಲ್ಲಿ ಅಲ್ಲಿ ಎಲ್ಲವನ್ನ ಅವ್ರಿಗೆ ಗೈಡೆನ್ಸ್ ಕೊಡ್ತಾರೆ, ಯಾವ ರೀತಿಯಾಗಿ ನಮ್ಮ ಕಡೆಯಿಂದ ನಾವು ವೇಕೆಂಟ್ ಲಿಸ್ಟ್ ಬಿಡ್ತೀವಿ, ನೀವು ಯಾವಾಗಿಂದ ಅಪ್ಲಿಕೇಶನ್ ಇಶ್ಯೂ ಮಾಡಬೇಕು ಅಂತ. ಆಲ್ಮೋಸ್ಟ್ CRP ಕಡೆಯಿಂದ ಅದೊಂದು ಮಾಹಿತಿ ಏನಾಗುತ್ತೆ, ಎಲ್ಲ ಕಡೆ ಗ್ರೂಪ್ಸಲ್ಲಿ ಸರ್ಕ್ಯುಲೇಟ್ ಆಗುತ್ತೆ. ಸೊ ಸಾಧ್ಯವಾದಷ್ಟು ನಿಮ್ಮ ಕ್ಲಸ್ಟರ್ CRP ಏನಾದರೂ ಗೊತ್ತಿದ್ರೆ ಅವರಿಗೆ ಕಾಲ್ ಮಾಡಿ ಕಾಲಕಾಲಕ್ಕೆ ಮಾಹಿತಿಯನ್ನು ತಗೊಳ್ಳಿ. ಅದು ಬಂತು ಅಂತಂದರೆ PDF ಅದನ್ನು ನೋಡಿಕೊಂಡು ಅಪ್ಲಿಕೇಶನ್ ಕೊಡಲಿಕ್ಕೆ ನಿಮಗೆ ಅದು ಸರಿ ಹೋಗುತ್ತೆ. ಹಾಗಾಗಿ ತುಂಬ ಜನ ಯಾರು ಕೇಳಿದ್ರು ಯಾವಾಗಿಂದ ಅಪ್ಲಿಕೇಶನ್ ಕೊಡಬೇಕು ಅಂತ, ಅವರಿಗೆ ಒಂದಷ್ಟು ಮಾಹಿತಿ ಹೋಗಲಿ ಅನ್ನೋ ರೀಸನ್ ಇಟ್ಕೊಂಡು ಈ ವಿಡಿಯೋ ಮಾಡಿದ್ರೆ ಸಂಕ್ಷಿಪ್ತವಾಗಿ. ಧನ್ಯವಾದ ಇದನ್ನು ನೋಡೋದಕ್ಕೆ.